ಎಲ್ಲ ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಯಾರಿಗೆಲ್ಲ 3 ತಿಂಗಳಿನಿಂದ ಹಣ ಬಂದಿಲ್ಲ ನೋಡಿ, ಅವರಿಗೂ ಕೂಡ ಹಣ ಹಾಕಲಾಗ್ತಾ ಇದೆ ಅಂತ ವೀಕ್ಷಕರೇ. ವಿಡಿಯೋ ಕೊನೆ ತನಕ ಪೂರ್ತಿಯಾಗಿ ನೋಡಿ, ವಿಡಿಯೋ ಮಿಸ್ ಮಾಡಲೇಬೇಡಿ. ಯಾಕಂದ್ರೆ ದೊಡ್ಡ ಸಿಹಿ ಸುದ್ದಿ ಗೃಹಲಕ್ಷ್ಮಿಯರಿಗೆ ಹಾಗೂ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ, ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ ವೀಕ್ಷಕರೇ. ದೊಡ್ಡ ಬ್ರೇಕಿಂಗ್ ನ್ಯೂಸ್, ಇಂದಿರಾ ಕಿಟ್ ವಿತರಣೆ ಯಾವಾಗಲಿಂದ ಪ್ರಾರಂಭವಾಗುತ್ತೆ? ಅನ್ನಭಾಗ್ಯ ಜೊತೆಗೆ ಅಡುಗೆ ಎಣ್ಣೆ, ಹೆಸರು ಕಾಳು, ತೊಗರಿಬೇಳೆ, ಉಪ್ಪು, ಸಕ್ಕರೆ ಯಾವಾಗಲಿಂದ ಕೊಡ್ತಾರೆ? ಇದಕ್ಕೂ ಕೂಡ ದಿನಾಂಕ ಬಂದಿದೆ ವೀಕ್ಷಕರೇ. ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೂ ವಿಡಿಯೋ ಕೊನೆ ತನಕ ನೋಡಿ, ಹೊಸ ನಿಯಮಗಳ ಬಗ್ಗೆ, ಹೊಸ ಯೋಜನೆಗಳ ಬಗ್ಗೆ ಒಂದು ಮಾಹಿತಿ ಬಂದಿರುವಂತದ್ದು ವೀಕ್ಷಕರೇ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳು ಅನರ್ಹರು ಇಲ್ಲ. ಇಲ್ಲಿ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲೂ ಕೂಡ ಸುಳ್ಳು ದಾಖಲೆಯನ್ನ ಸೃಷ್ಟಿ ಮಾಡಿ ವಯಸ್ಕರರು ಕೂಡ ಈ ಒಂದು ಪೆನ್ಷನ್ ಅನ್ನ ಪಡಿತಾ ಇದ್ದಾರೆ. 1200 ರೂಪಾಯಿ ಸರ್ಕಾರದಿಂದ ಸಿಗುವ ಪೆನ್ಷನ್ ಅನ್ನ ಸುಳ್ಳು ದಾಖಲೆ ಕೊಟ್ಟು 30-35 ವರ್ಷದವರು ಕೂಡ ನಾವು 60 ವರ್ಷದವರು ಅಂತ ತೋರಿಸ್ಬಿಟ್ಟು ಈ ಒಂದು ಹಣವನ್ನ ಪಡಿತಾ ಇದ್ದಾರೆ ಅಂತ ವೀಕ್ಷಕರೇ. ಇದು ಕೂಡ ಒಂದು ಶಾಕಿಂಗ್ ಸುದ್ದಿ. ಪಿಂಚಣಿ ಯೋಜನೆ ಬಗ್ಗೆನೂ ಕೂಡ ದೊಡ್ಡ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇನ್ನು ಬಂಗಾರದ ಬೆಲೆ ದಿಢೀರನೆ ಕುಸಿತವಾಗಿದೆ. ಹಬ್ಬಗಳು ಮುಗಿತಾ ಇದ್ದಂತೆ ಬಂಗಾರಕ್ಕೆ ಡಿಮ್ಯಾಂಡ್ ಕಡಿಮೆ ಆಯ್ತಾ ಹಾಗೂ ಬೆಳ್ಳಿ ದರವೂ ಕೂಡ ಕಡಿಮೆ ಆಗಿದೆ ವೀಕ್ಷಕರೇ. ಎಷ್ಟು ಇಳಿಕೆ ಆಗಿದೆ ಅಂದ್ರೆ 30,000 ರೂಪಾಯಿಯಷ್ಟು ಬೆಳ್ಳಿ ದರ 1 ಕೆಜಿ ಮೇಲೆ ಇಳಿಕೆ ಆಗಿದೆ. ಬಂಗಾರ ಕೂಡ ಭರ್ಜರಿ ಪಾತಾಳಕ್ಕೆ ಕುಸಿದಿದೆ ವೀಕ್ಷಕರೇ. ಎಷ್ಟು ಇಳಿಕೆ ಆಗಿದೆ ನೋಡೋಣ. ಇನ್ನು ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ, ಕರ್ನಾಟಕದಲ್ಲಿ 9 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ದಿನಗಳ ಕಾಲ ಮಳೆ ಸುರಿಯಲಿದೆ ವೀಕ್ಷಕರೇ. ಯಾವೆಲ್ಲ ಜಿಲ್ಲೆಗಳಲ್ಲಿ ಮತ್ತೆ ಮಳೆ ಆರ್ಭಟ ಶುರುವಾಗಲಿದೆ ಅದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾತಾಡೋಣ. ಅದೇ ತರ ಎಲ್ಲಾ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸದ್ಯಕ್ಕೆ 4000 ರೂಪಾಯಿ ಹಣ ಜಮೆ ಬಗ್ಗೆ ಎಲ್ಲಾ ಗೃಹಲಕ್ಷ್ಮಿಯವರು ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಅಲ್ಲಿ ವೀಕ್ಷಕರೇ ಎಲ್ಲರೂ ಕೂಡ ಕಮೆಂಟ್ ಮಾಡಲೇಬೇಕು. ಯಾಕಂದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಯಾರಿಗೆಲ್ಲ 3 ತಿಂಗಳಿಂದ ಹಣ ಬಂದಿಲ್ಲ ಅವರೆಲ್ಲರೂ ಕೂಡ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ವೀಕ್ಷಕರೇ. ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಕುರಿತು ಮಹತ್ವದ ಅಪ್ಡೇಟ್ ಬಂದಿದೆ. ಆಗಸ್ಟ್ ತಿಂಗಳ ಹಣವನ್ನ ರಿಲೀಸ್ ಮಾಡಲಾಗಿದ್ದು ಖಾತೆಗೆ ಜಮೆ ಕೂಡ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಒಂದು ವೇಳೆ ನಿಮಗೆ ಜುಲೈ ತಿಂಗಳವರೆಗೂ ಹಣ ಮಾತ್ರ ಬಂದಿದ್ರೆ, ಇನ್ನು ಆಗಸ್ಟ್ ತಿಂಗಳದ್ದು ಕಂತು ಬಂದಿಲ್ಲ ಅಂದ್ರೆ ಸದ್ಯಕ್ಕೆ ನೀವು ಚಿಂತೆ ಮಾಡಬೇಡಿ. ಯಾಕಂದ್ರೆ ಹಣ ಈಗ ತಾನೇ ರಿಲೀಸ್ ಆಗಿದೆ. ಅಂದ್ರೆ 16ನೇ ತಾರೀಕಿಗೆ ಹಣವನ್ನ ರಿಲೀಸ್ ಮಾಡಿರೋದ್ರಿಂದ ಇಲ್ಲಿ 15ರಿಂದ 18 ದಿನಗಳ ಕಾಲ ಸಮಯ ಅವಕಾಶ ಬೇಕಾಗುತ್ತದೆ. ಸೊ ಅಕ್ಟೋಬರ್ ಕೊನೆ ವಾರ ಕೊನೆ ದಿನದವರೆಗೂ ಅಂದ್ರೆ 30ನೇ ತಾರೀಕಿನವರೆಗೂ ಅಥವಾ ನವೆಂಬರ್ ತಿಂಗಳ ಮೊದಲ ವಾರದಲ್ಲಿ ನಿಮಗೆ ಆಗಸ್ಟ್ ತಿಂಗಳ ಕಂತಿನ ಹಣ ಜಮೆಯಾಗುವ ನಿರೀಕ್ಷೆ ಇದೆ ವೀಕ್ಷಕರೇ. ಇಲ್ಲಿ ಮುಖ್ಯವಾಗಿ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಒಟ್ಟು 24 ಕಂತು ಹಣವನ್ನು ಹಾಕಲಾಗಿದ್ದು 48,000 ರೂಪಾಯಿ ಒಬ್ಬ ಗೃಹಲಕ್ಷ್ಮಿಯ ಯಜಮಾನಿಗೆ ಕೊಟ್ಟಿರುವಂತದ್ದು ಸರ್ಕಾರದಿಂದ. ಇಲ್ಲಿ 48,000 ರೂಪಾಯಿ ಒಬ್ಬೊಬ್ಬರಿಗೆ ಕೊಟ್ಟಿದ್ದು ಇದು ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನೊಂದು ಕಡೆಗೆ ಯಾರಿಗೆಲ್ಲ 3 ತಿಂಗಳಿಂದ ಹಣ ಬಂದಿಲ್ಲ, ಕೆಲವೊಬ್ರು ನಮಗೆ ಜೂನ್, ಜುಲೈ, ಆಗಸ್ಟ್ 3 ತಿಂಗಳದ್ದು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಅಪ್ಡೇಟ್ ಬಂದಿರೋದೇನಪ್ಪಾ ಅಂದ್ರೆ ಸರ್ಕಾರದಿಂದ ಬಂದಿರೋದು ಜುಲೈವರೆಗೂ ಎಲ್ಲರಿಗೂ ಕೂಡ ಹಣ ಹಾಕಿದ್ದೇವೆ. ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಬಾಕಿ ಇದೆ. ಅದರಲ್ಲಿ ಈಗ ಆಗಸ್ಟ್ ತಿಂಗಳದ್ದು ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಮಾಡಿದ್ದೀವಿ. ಈಗ ಸೆಪ್ಟೆಂಬರ್ ತಿಂಗಳು ಒಂದು ಕಂತು ಮಾತ್ರ ಬ್ಯಾಲೆನ್ಸ್ ಉಳಿಯುತ್ತೆ. ಒಂದು ಕಂತು 2000 ರೂಪಾಯಿ ಮಾತ್ರ ಈಗ ಬಾಕಿ ಉಳಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿಯವರು ಕಮೆಂಟ್ ಮಾಡ್ತಾ ಇರೋದು ಜೂನ್, ಜುಲೈ, ಆಗಸ್ಟ್ ಇಂದ 3 ತಿಂಗಳ ಹಣ ಬಂದಿಲ್ಲ ಅಂತ ಇಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದಲ್ಲ ವೀಕ್ಷಕರೇ, ಯಾರಿಗೆಲ್ಲ 3-4 ತಿಂಗಳಿಂದ ಹಣ ಬಂದಿಲ್ಲ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಪ್ರತಿಯೊಬ್ಬರು ಓದುತ್ತಾರೆ. ಸೊ ಕಮೆಂಟ್ ಬಾಕ್ಸ್ ನಿಮಗೋಸ್ಕರ ಓಪನ್ ಮಾಡ್ತಾ ಇದ್ದೇವೆ. ಎಲ್ಲಾ ಗೃಹಲಕ್ಷ್ಮಿಯರು ಕೂಡ ಎಷ್ಟು ಕಂತು ಬಾಕಿ ಇದೆ ಎಂಬುದನ್ನ ಕಮೆಂಟ್ ಮಾಡಿ. ಮತ್ತೆ ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗುತ್ತೆ. ಇದರಿಂದ ಮಹಿಳೆಯರಿಗೆ ಉದ್ಯಮ ಶುರು ಮಾಡಲು, ಬಿಸ್ನೆಸ್ ಪ್ರಾರಂಭ ಮಾಡಲು 5 ಲಕ್ಷ ರೂಪಾಯಿವರೆಗೂ ಸಾಲವನ್ನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಇದು ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಎಲ್ಲ ಗೃಹಲಕ್ಷ್ಮಿಯರಿಗೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಈಗ ಎರಡನೇದಾಗಿ BPL card ಇದ್ದದ್ದು APL card ಆಗ್ತಾ ಇದೆ. ಇನ್ನು 2-3 ತಿಂಗಳಲ್ಲಿ ಒಟ್ಟು 4ರಿಂದ 5 ಲಕ್ಷ ಕಾರ್ಡುಗಳು, ಹೌದು 4ರಿಂದ 5 ಲಕ್ಷ ಕಾರ್ಡುಗಳು BPL ಕಾರ್ಡುಗಳು APL card ಆಗಿ ಕನ್ವರ್ಟ್ ಆಗುತ್ತೆ. ಇಂಥವರಿಗೆ ಮುಂಚಿತವಾಗಿಯೇ ನ್ಯಾಯಬೆಲೆ ಅಂಗಡಿಗಳಲ್ಲಿ ಮೆನ್ಷನ್ ಅನ್ನ ಮಾಡ್ತಾ ಇದ್ದಾರೆ. ಪಡಿತರ ಪಡೆದುಕೊಳ್ಳಲು ಬಂದ BPL ಪಡಿತರ ಚೀಟಿದಾರರಿಗೆ ನಿಮ್ಮ ಕಾರ್ಡು ರದ್ದಾಗಲಿದೆ. ಸೊ ನಿಮಗೆ ಮುಂದಿನ ತಿಂಗಳಿನಿಂದ ರೇಷನ್ ಸಿಗಲ್ಲ, ಅನ್ನಭಾಗ್ಯ ಅಕ್ಕಿ ಸಿಗಲ್ಲ, ಇಂದಿರಾ ಕಿಟ್ ಕೂಡ ಸಿಗಲ್ಲ ಅಂತ ಇಲ್ಲಿ ನ್ಯಾಯಬೆಲೆ ಅಂಗಡಿಯವರು ಹೇಳ್ತಾ ಕಳಿಸ್ತಾ ಇದ್ದಾರೆ. ಎದಕ್ಕಂದ್ರೆ ಇಲ್ಲಿ ತುಂಬಾ ಜನರಿಗೆ ಒಂದು ಪ್ರಶ್ನೆ ಇರುತ್ತೆ ವೀಕ್ಷಕರೇ, ನಿಮ್ಮ ಒಂದು BPL card ಅಲ್ಲಿ 6 ಜನರು ಸದಸ್ಯರಿರ್ತಾರೆ, ತಂದೆ, ತಾಯಿ, ಮಕ್ಕಳು. ಮಕ್ಕಳೇನಾದ್ರೂ ತಿಂಗಳಿಗೆ 50,000 60,000 ರೂಪಾಯಿ ನೌಕರಿ ಮಾಡ್ತಾ ಇದ್ರೆ ಅಥವಾ ಅವರು ವರ್ಷಕ್ಕೆ 1,20,000 ರೂಪಾಯಿ ಮೇಲೆ ಆದಾಯ ಮಾಡ್ತಾ ಇದ್ರೆ ಅವರ ಒಂದು ಕಾರ್ಡ್ ಲಿಸ್ಟ್ ಅಲ್ಲಿ 6 ಸದಸ್ಯರಿರ್ತಾರೆ. ಆದ್ರೆ ಆ ಒಂದು ಪೂರ್ತಿ BPL card APL card ಆಗಿ ಕನ್ವರ್ಟ್ ಆಗುತ್ತೆ. ಒಂದು ವೇಳೆ ನಿಮ್ದು ನಗರ ಪ್ರದೇಶದಲ್ಲಿ 1,000 ಚದರ ಅಡಿಗಿಂತ ಸ್ವಂತ ಮನೆ ಇದ್ದರೆ, ಅಂದ್ರೆ ನಗರ ಪ್ರದೇಶದಲ್ಲಿ ಊರಿನಲ್ಲಿ 1,000 ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣದ ಭವ್ಯವಾದ ಮನೆ ಇದ್ದರೆ, 2 ಫ್ಲೋರ್ ಡೂಪ್ಲೆಕ್ಸ್ ಮನೆ ಇದ್ದರೆ, ರೀಸೆಂಟ್ ಆಗಿ ನೀವೇನಾದ್ರೂ ಮನೆ ಕಟ್ಸಿದ್ರೆ 1,000 ಚದರ ಅಡಿಗಿಂತ ಮೇಲೆ ಅಂತ ಕಾರ್ಡುಗಳು ಕೂಡ ಇಲ್ಲಿ BPL ಇದ್ದು APL card ಆಗೋದು ಗ್ಯಾರಂಟಿ. ಇದು ಕೇಂದ್ರ ಸರ್ಕಾರದ ನಿಯಮ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿರುವಂತದ್ದು ವೀಕ್ಷಕರೇ. ಇದು ಮುಖ್ಯವಾಗಿ ಅಪ್ಡೇಟ್ ಬಂದಿರುವಂತದ್ದು. 1,000 ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣದ ಸ್ವಂತ ಮನೆ ಇದ್ದವರ BPL card APL card ಆಗುತ್ತೆ. ಇನ್ನೊಂದು ಕಡೆಗೆ ಎರಡನೇದಾಗಿ 7.5 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರ BPL card APL card ಆಗುತ್ತೆ. ಸ್ವಂತ 4 ಚಕ್ರದ ವಾಹನವನ್ನ ಬಳಸ್ತಾ ಇದ್ದವರು ಕೂಡ ಇಲ್ಲಿ BPL card APL card ಆಗಿ ಕನ್ವರ್ಟ್ ಆಗುತ್ತೆ. ಮತ್ತೆ ತಿಂಗಳಿಗೆ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ ಎಲ್ಲರ BPL card APL card ಆಗುತ್ತೆ. ಮುಂಚಿತವಾಗಿಯೇ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗ್ತಾ ಇದೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಆಯಾ ವ್ಯಾಪ್ತಿಯಲ್ಲಿ ಬರುವ ಅನರ್ಹ ಪಡಿತರ ಚೀಟಿದಾರರ ಹೆಸರನ್ನ ಮೆನ್ಷನ್ ಮಾಡಲಾಗ್ತಾ ಇದೆ. ಅವರಿಗೆ ಹೇಳ್ತಾ ಇದ್ದಾರೆ, ಮುಂದಿನ ತಿಂಗಳಿನಿಂದ ನಿಮಗೆ ಅನ್ನಭಾಗ್ಯ ಅಕ್ಕಿ ಸಿಗೋದಿಲ್ಲ, ನಿಮ್ಮ ಕಾರ್ಡು ರದ್ದಾಗಲಿದೆ ಎಂಬುವ ಒಂದು ಸೂಚನೆ ಕೂಡ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಇದು ಎಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೂ ಅಪ್ಡೇಟ್. ನಿಮಗೂ ಕೂಡ ಈ ತರ ಏನಾದ್ರೂ ಮೆಸೇಜ್ ಬಂದಿದ್ರೆ ಅಥವಾ ನಿಮ್ದು ಕೂಡ ಏನಾದ್ರೂ BPL card APL card ಆಗಿದ್ರೆ ಬೇಗನೆ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಒಂದು ವೇಳೆ ಯಾರ್ದಾದ್ರೂ ಅರ್ಹರ BPL card ಅಂದ್ರೆ ಬಡವರ BPL card by mistake ಆಗಿ APL card ಆಗಿ ಕನ್ವರ್ಟ್ ಆದ್ರೆ 45 ದಿನಗಳ ಒಳಗೆ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ ಮತ್ತೆ BPL ಕಾರ್ಡ್ಗೆ ಮತ್ತೊಮ್ಮೆ ಅರ್ಜಿಯನ್ನ ಹಾಕಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಇನ್ನೊಂದು ಕಡೆಗೆ ವೀಕ್ಷಕರೇ, 31, 35 ವಯಸ್ಸಿನವರು ಕೂಡ ನಾವು 60 ವರ್ಷ ಮೇಲ್ಪಟ್ಟವರು ಅಂತ ಒಂದು ಸುಳ್ಳು ಸರ್ಟಿಫಿಕೇಟ್ ತಗೊಂಡು ಈ ಒಂದು ಸಂಧ್ಯಾ ಸುರಕ್ಷಾ ಯೋಜನೆ ವೃದ್ಧಾಪ್ಯ ವೇತನ ಹಣವನ್ನ ಪಡಿತಾ ಇದ್ದಾರೆ. ಸರ್ಕಾರದ ಬೊಕ್ಕಸಕ್ಕೆ 12 ಕೋಟಿಗೂ ಅಧಿಕ ಹೆಚ್ಚು ನಷ್ಟವಾಗ್ತಾ ಇದೆ. ದಲ್ಲಾಳಿಗಳ ಒಂದು ಕೈವಾಡ ಇದೆ ಅಂತ ಹೇಳಲಾಗ್ತಾ ಇದ್ದು, 10,000ಕ್ಕೆ ವೃದ್ಧಾಪ್ಯ, 5,000ಕ್ಕೆ ಅಂಗವಿಕಲರ ವಿಧವಾ ವೇತನ ಪಿಂಚಣಿ ದೊರೆಯುವಂತೆ ಮಾಡ್ತಾ ಇದ್ದಾರಂತೆ. ಯಾದಗಿರಿ ಜಿಲ್ಲೆಯಲ್ಲಿ 1 ಲಕ್ಷಕ್ಕೂ ಅಧಿಕ ಅನರ್ಹ ಫಲಾನುಭವಿಗಳಿದ್ದಾರಂತೆ ಹೇಳಲಾಗಿದೆ. ಈಗಾಗಲೇ ನಿಮ್ಗೆ ಗೊತ್ತಿರಬಹುದು, ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆ. BPL card ಇದ್ದವರು ಕೂಡ ಅಕ್ಕಿಯನ್ನ ಮಾರಾಟ ಮಾಡಿ ಹಣವನ್ನ ಮಾಡ್ತಾ ಇದ್ದಾರೆ. GST account ಇದ್ದವರು, ಬಿಸ್ನೆಸ್ ಮಾಡ್ತಾ ಇದ್ದವರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನ ಪಡಿತಾ ಇದ್ದಾರೆ. ಇವರೆಲ್ಲರನ್ನು ಕೂಡ ತೆಗೆದು ಹಾಕಲಾಗ್ತಾ ಇದೆ ಯೋಜನೆಯಿಂದ ಹಂತ ಹಂತವಾಗಿ. ಇನ್ನೊಂದು ಎರಡನೇದಾಗಿ, ಈಗ ಈ ಒಂದು ಪೆನ್ಷನ್ ಯೋಜನೆಯಲ್ಲಿ, ವೃದ್ಧಾಪ್ಯ ವೇತನ ಯೋಜನೆಯಲ್ಲೂ ಕೂಡ ಬಹುದೊಡ್ಡ ಮೋಸ ನಡೀತಾ ಇದೆ. ಹೌದು ವೀಕ್ಷಕರೇ, ಇಲ್ಲಿ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ 31ರಿಂದ 50 ವರ್ಷದವರು ಕೂಡ, ಒಳಗಿನವರು ಕೂಡ ಸಂಧ್ಯಾ ಸುರಕ್ಷಾ ಯೋಜನೆಯಡಿಯಲ್ಲಿ ವೃದ್ಧಾಪ್ಯ ವೇತನ ಪಡೆಯುತ್ತಿರುವ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. 31ರಿಂದ 45 ವರ್ಷ, ಹೌದು, 31ರಿಂದ 45 ವರ್ಷ ಒಳಗಿದ್ದವರು ಕೂಡ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ವೃದ್ಧಾಪ್ಯ ವೇತನ 1200 ರೂಪಾಯಿ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಯಾರಾದ್ರೂ ಈ ತರ ಮಾಡ್ತಾ ಇದ್ರೆ ಮುಂದಿನ ಬರೋ ದಿನಗಳಲ್ಲಿ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ಕೂಡ ದಾಖಲಾಗಬಹುದು. ಹೌದು ವೀಕ್ಷಕರೇ, ಇದರ ಬಗ್ಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಪಿಂಚಣಿ ಪಡೆಯುತ್ತಿರುವ ಪ್ರಕರಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಇಲಾಖೆ ಕ್ರಮವಲ್ಲದೆ ಕ್ರಿಮಿನಲ್ ಪ್ರಕರಣವೂ ಕೂಡ ದಾಖಲಿಸಬೇಕು ಅಂತ ಈಗಾಗಲೇ ಮನವಿ ಕೂಡ ಸಲ್ಲಿಕೆ ಮಾಡಲಾಗಿದೆ. ವೀಕ್ಷಕರೇ, ಅರ್ಜಿದಾರರ ಮೂಲ ದಾಖಲೆಗಳನ್ನ ಪರಿಶೀಲನೆ ಮಾಡದೆ ಪಿಂಚಣಿ ಮಂಜೂರು ಮಾಡಿದ ಪ್ರಕರಣಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದು, ಕೆಲವರಿಗೆ ಅವರಿಗೆ ಗೊತ್ತಿರದಿದ್ದರೂ ಅವರ ಹೆಸರುಗಳನ್ನ ಪಿಂಚಣಿ ಮಂಜೂರಾಗಿರುವುದು ಪತ್ತೆಯಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹಬ್ಬ ಮುಗಿತಾ ಇದ್ದಂತೆ ಬಂಗಾರ ಬೆಳ್ಳಿ ದರ ದಿಢೀರನೆ ಕುಸಿತ. ವೀಕ್ಷಕರೇ, ಎಷ್ಟು ಇಳಿಕೆ ಆಯಿತು ಬಂಗಾರ? ವೀಕ್ಷಕರೇ, 10 ಗ್ರಾಂ ಮೇಲೆ ದಾಖಲೆ ಇಳಿಕೆ ಇದು. ಹೌದು, ದಾಖಲೆ ಇಳಿಕೆ ಕಂಡಿದೆ. 4690 ರೂಪಾಯಿಯಷ್ಟು ಬಂಗಾರದ ಬೆಲೆ 10 ಗ್ರಾಂ, ಒಂದು ತೊಲೆ ಅಂತೀವಲ್ಲ, 10 ಗ್ರಾಮ್ಗೆ 4690 ರೂಪಾಯಿ, ರೌಂಡ್ ಆಫ್ 5000 ರೂಪಾಯಿ ಅಷ್ಟು ಇಲ್ಲಿ ಬಂಗಾರದ ಬೆಲೆಯಲ್ಲಿ ಇಳಿಕೆ ಆಗಿರುವಂತದ್ದು. ಇಲ್ಲಿ ನಾವು ನೋಡೋದಾದ್ರೆ 1,30,000 ರೂಪಾಯಿ ಗಡಿ ದಾಟಿದ್ದ ಬಂಗಾರ ಈಗ 10 ಗ್ರಾಂ 24 ಕ್ಯಾರೆಟ್ ಚಿನ್ನ ಈಗ 1,25,890 ರೂಪಾಯಿ ಆಗಿರುವಂತದ್ದು. ಇದು ಒಂದು ಗುಡ್ ನ್ಯೂಸ್. ಆದ್ರೆ ಈ ಕಡೆ ನೀವು ಸಿಲ್ವರ್ಗೆ ಬಂದ್ರೆ ಬೆಳ್ಳಿ ದರ 1 ಕೆಜಿ ಮೇಲೆ 1,95,000 ರೂಪಾಯಿಂದ ದಿಢೀರನೆ 1,63,900 ರೂಪಾಯಿ ಆಗಿರುವಂತದ್ದು. ಇಲ್ಲಿ ಹತ್ತತ್ರ 30,000 ರೂಪಾಯಿಯಷ್ಟು ಬೆಳ್ಳಿ ದರ ಭರ್ಜರಿ ಕುಸಿತ ಕಂಡಿದೆ. ಏರಿಕೆಯಾಗಿದ್ದ ಬಂಗಾರ ಬೆಳ್ಳಿ ಪರ್ವ ಮುಗೀತಾ?
ಡಿಮ್ಯಾಂಡ್ ಕಡಿಮೆ ಆಯ್ತಾ ಅಥವಾ ಇದು ಒಂದು ರಿಜೆಕ್ಷನ್ ಅಥವಾ ಸಪೋರ್ಟ್ ರೆಸಿಸ್ಟೆನ್ಸ್ ಆಟ ಆಡ್ತಾ ಇದೆಯಾ, ಎಲ್ಲ ಕೂಡ ಇಂಟರ್ನ್ಯಾಷನಲ್ ಟ್ರೇಡಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಮ ಭಾರತದ ರೂಪಾಯಿ ಮೌಲ್ಯ ಎಷ್ಟು ಸ್ಟ್ರಾಂಗ್ ಆಗುತ್ತೆ, ಎಷ್ಟು ಒಂದು ಡಾಲರ್ ಎದುರು ನಮ್ಮ ರೂಪಾಯಿ ಸ್ಟ್ರಾಂಗ್ ಆಗುತ್ತೆ, ಅಷ್ಟು ಬಂಗಾರದ ರೇಟ್ ಅಲ್ಲಿ ಇಳಿಕೆ ಕಾಣುತ್ತೆ. ಯಾವಾಗ ನಮ್ಮ ಒಂದು ರುಪೀಸ್, ಭಾರತದ ರೂಪಾಯಿ ಮೌಲ್ಯ ಕುಸಿತವಾಗುತ್ತೆ ನೋಡಿ, ಭಾರತದ ರೂಪಾಯಿ ಮೌಲ್ಯ ಡಿಮ್ಯಾಂಡ್ ಕಡಿಮೆ ಆದ್ರೆ ಬಂಗಾರದ ಬೆಲೆ ಏರಿಕೆ ಆಗುತ್ತೆ. ಬನ್ನಿ ವೀಕ್ಷಕರೇ, ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕರ್ನಾಟಕ ಸೇರಿದಂತೆ ನಮ್ಮ ಭಾರತ ದೇಶಾದ್ಯಂತ ಮಳೆ ಪ್ರಮಾಣ ಶುರುವಾಗುತ್ತೆ. ಯಾಕಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ಸಮುದ್ರದಲ್ಲಿ ಚಂಡಮಾರುತ ಒಂದು ಸೃಷ್ಟಿಯಾಗಿದೆ. ಇದರ ಎಫೆಕ್ಟ್ ತಮಿಳುನಾಡು, ಕೇರಳ ಹಾಗೂ ನಮ್ಮ ಕರ್ನಾಟಕದ ದಕ್ಷಿಣ ಕರ್ನಾಟಕ ಹಾಗೂ ಕರಾವಳಿ ಭಾಗದಲ್ಲಿ ಹೆಚ್ಚು ಎಫೆಕ್ಟ್ ಆಗಲಿದೆ. ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ ಎಂಬುವ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ? ಮೊದಲಿಗೆ ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಜಿಲ್ಲೆಗಳಿಗೆ ಆ ಒಂದು ಅಲರ್ಟ್ ಅನ್ನ ಕೊಡಲಾಗಿದೆ. ಯೆಲ್ಲೋ ಅಲರ್ಟ್ ಕೂಡ ಕೊಡಲಾಗಿದೆ. ಯಾವೆಲ್ಲ ಜಿಲ್ಲೆಗಳಿಗೆ ಅಲರ್ಟ್ ಕೊಡಲಾಗಿದೆ ಅಂತ ಹೇಳ್ತೀವಿ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಬೇಗನೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಮೈಸೂರು, ರಾಮನಗರ, ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಹಾಸನ, ಕೋಲಾರ ಹಾಗೂ ವೀಕ್ಷಕರೇ, ಕರಾವಳಿ ಮತ್ತು ದಕ್ಷಿಣ ಒಳನಾಡಿನ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಇಲ್ಲಿ ಮಳೆ ಪ್ರಮಾಣ ಜಾಸ್ತಿ ಇರಲಿದೆ. ಹೀಗಾಗಿ ಯೆಲ್ಲೋ ಅಲರ್ಟ್ ಅನ್ನ ಕೊಡಲಾಗಿದೆ. ಎಲ್ಲಿವರೆಗೂ ಮಳೆ ಸುರಿಯುತ್ತೆ? ಈ ಒಂದು ಅಕ್ಟೋಬರ್ ಕೊನೆ ದಿನದವರೆಗೂ, ಅಂದ್ರೆ 30ನೇ ತಾರೀಕಿನವರೆಗೂ ಕರ್ನಾಟಕದಲ್ಲಿ ಮಳೆ ಇರಲಿದೆ ವೀಕ್ಷಕರೇ. 8 ದಿನದವರೆಗೂ ಭಾರಿ ಮಳೆ ಸುರಿಯಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಪರಿಣಾಮ ಅಂಡಮಾನ್ ಮತ್ತು ನಿಕೋಬಾರ್ ಸೈಡ್ ಅಲ್ಲಿ ಚಂಡಮಾರುತ ಸೃಷ್ಟಿಯಾಗಿದ್ದು ಮೋಡ ಕವಿದ ವಾತಾವರಣ ಇರಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.